ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬೆಳಗ್ಗೆ ಮಾರ್ಕೆಟು ನೂರು ಪಾಯಿಂಟ್ ಡೌನಲ್ಲಿ ಓಪನ್ ಆಯಿತು, ninety five ninety six points ಅಲ್ಲಿ. ಈಗ ಅರವತ್ತೈದು ಪಾಯಿಂಟ್ ಡೌನಲ್ಲಿ. ಇವತ್ತು ಮುಖ್ಯವಾದಂತಹ ಸುದ್ದಿ ಬಂದು ಕರ್ನಾಟಕ ಬ್ಯಾಂಕ್ ಬಗ್ಗೆ. ಸೊ ಇದು ಎಕ್ಸ್ಪೆಕ್ಟೆಡ್ ಲೈನ್ಸು, ಯಾಕಂದ್ರೆ ಮುಂಚೆನೆ ಇದು ಗೊತ್ತಿದ್ದಿದ್ದೆ. ಎಂ ಡಿ ಅಂಡ್ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ನ ನಿನ್ನೆ ಈವ್ನಿಂಗು ರಿಸೈನ್ ಮಾಡಿಸಿದ್ದಾರೆ. ಯಾಕೆ ರಿಸೈನ್ ಮಾಡಿಸಿದ್ರು? ದೊಡ್ಡ ಫ್ರಾಡಾ? ಅಲ್ಲ, ಆ ಥರ ದೊಡ್ಡ ಫ್ರಾಡ್ ಏನೂ ಅಲ್ಲ. ದಿನ ಟೆಕ್ನಾಲಜಿ ಹೆಡ್ ಆಗಿ ಅವರು ಅಪಾಯಿಂಟ್ ಮಾಡಬೇಕು ಅಂತ ಅನ್ಕೊಂಡ್ರು, ಬಟ್ ಅದಕ್ಕೆ ಬೋರ್ಡು ಒಪ್ಕೊಂಡಿಲ್ಲ. ಅವ್ರು ಒಪ್ಕೊಂಡಿಲ್ಲ ಅಂತ ಅಂದಮೇಲೆ ಅವ್ರ ಸ್ಯಾಲ್ರಿ ಈ ಆಫರ್ನ ವಾಪಸ್ ತಗೊಂಡು ಅವರನ್ನೇ ಕನ್ಸಲ್ಟೆಂಟ್ ಆಗಿ ಅಪಾಯಿಂಟ್ ಮಾಡಿದ್ರು. ಬೋರ್ಡ್ಗೂ ಎಮ್ ಡಿಗೂ ಅದರಲ್ಲಿ ಹೊಂದಾಣಿಕೆ ಆಗಲಿಲ್ಲ. ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಕೂಡ ಎಮ್ ಡಿನೇ ಸಪೋರ್ಟ್ ಮಾಡಿದ್ರಿಂದ ಇದು ತುಂಬ ದಿನ ನಡೆಯಲ್ಲ ಅನ್ನೋದು ಗೊತ್ತು. ಮ್ಯಾಟರು ಬರೀ ಒಂದೂವರೆ ಕೋಟಿ ರೂಪಾಯಿಗಷ್ಟೇನೆ. ಒಂದೂವರೆ ಕೋಟಿ ರೂಪಾಯಿ ಅನ್ನೋದು ಏನು ಅಂತ ದೊಡ್ಡ ವಿಷಯ ಅಲ್ಲ. ಇವತ್ತು ಬೆಳಿಗ್ಗೆ ಇನ್ನೂರ ಆರು ರೂಪಾಯಿ ಇದ್ದಂಥ ಶೇರು ನೂರ ತೊಂಬತ್ಮೂರು ರೂಪಾಯಿವರೆಗೂ ಇಳೀತು. ಇದು reason it's very strong weak up ಅಂತ ಹೇಳ್ತಾರೆ. ಯಾರೆಲ್ಲ ಇದನ್ನ ತುಂಬಾ ವರ್ಷದಿಂದ ಕನ್ಸಿಡರ್ ಮಾಡಿದ್ರೋ ಅವ್ರಿಗೆಲ್ಲ ಇದೊಂದು ದೊಡ್ಡ ಸಮಸ್ಯೆ ಅಲ್ಲ. ಬಟ್ ಇದನ್ನ ಕನ್ಸಿಡರ್ ಮಾಡೋದಕ್ಕೆ ಒಂದು ಚಾನ್ಸು. ಇದನ್ನ ನೀವು ಕನ್ಸಿಡರ್ ಮಾಡಿದ್ರಿ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಯಾಕಂದ್ರೆ ಇದು ತುಂಬಾ ಕನ್ಸರ್ವೇಟಿವ್ ಬ್ಯಾಂಕ್. ಸೊ ಇದನ್ನ ನೋಡಿ, ಒಂದೂವರೆ ಕೋಟಿಗೇನೆ ಅವನ್ನ ತೆಗೆದ್ಬಿಟ್ರು. ಇದನ್ನ ನೀವು ಕನ್ಸಿಡರ್ ಮಾಡಿ ಇಟ್ಕೊಂಡ್ರಿ ಅಂದ್ರೆ ಲಾಂಗ್ ಟರ್ಮ್ ಅಂತ ಅಂದ್ರೆ ಮೂರ್ನಾಲ್ಕು ವರ್ಷ. ಈ ಬ್ಯಾಂಕು ಬುಕ್ ವ್ಯಾಲ್ಯೂಗಿಂತ ಕೆಳಗೇನೆ ಟ್ರೇಡ್ ಆಗುತ್ತೆ ಕನ್ಸಿಸ್ಟೆಂಟ್ ಆಗಿ. ಈಗಲೂ ಕೂಡ ಬುಕ್ ವ್ಯಾಲ್ಯೂಗಿಂತ ಕೆಳಗೇನೆ ಟ್ರೇಡ್ ಆಗ್ತಾ ಇದೆ. ಅದರಿಂದ ಇದನ್ನ ಕನ್ಸಿಡರ್ ಮಾಡಿದ್ರಿ ಅಂತಂದ್ರೆ ನಿಮಗೆ ಒಳ್ಳೆ ವಿಷಯ. ಇದು ದೊಡ್ಡದಾಗಿ ಡ್ರಮ್ಯಾಟಿಕ್ ಆಗಿ ಏನು ಚೇಂಜಸ್ ಇರಲ್ಲ. ಇದರ ರಿಸಲ್ಟು ಒಂದು ಪೀರಿಯಡ್ ಆಫ್ ಟೈಮು ಡೆಫಿನೆಟ್ ಆಗಿ ಸಿಗುತ್ತೆ. ಕೆಲವರು ಕೇಳ್ತೀರಾ, ನಾನು ಯಾಕೆ ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಸಾವಿರದ ನಾನ್ನೂರಲ್ಲಿ ಬೇಡ ಅಂತ ಹೇಳಿದೆ, ಬಟ್ ಇವತ್ತು ಎರಡು ಸಾವಿರ ರೂಪಾಯಿಗೆ ಹೋಗಿದೆ ಅಂತಾರೆ. Price is not what I see. ಅದರಿಂದನೇ ನಾನು ಇದನ್ನ ನೋಡೋದಿಲ್ಲ. ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ತುಂಬ ಪ್ರಾಬ್ಲಮ್ಸ್ ಇತ್ತು, ಎರಡು ಮೂರು ವರ್ಷದಿಂದಾನೇ ಪ್ರಾಬ್ಲಮ್ ಇತ್ತು. ಎಂಟುನೂರ ಐವತ್ತು ಕನ್ಸಿಡರ್ ಮಾಡಿ ಅಂತ ಹೇಳಿದ್ದೀವಿ. ಅದೆಲ್ಲ ಆರು ಏಳು ತಿಂಗಳಿಗೆ ಮುಂಚೆ. ಏನು reason H D F C ಬ್ಯಾಂಕ್ನ ಅವಾಯ್ಡ್ ಮಾಡೋದು? ಕನ್ಸಿಸ್ಟೆಂಟ್ ಆಗಿ ಆರ್ ಬಿ ಐ ಜೊತೆ ಅವ್ರಿಗೆ ಪ್ರಾಬ್ಲಮ್. ಕ್ರೆಡಿಟ್ ಕಾರ್ಡಲ್ಲಿ I T issues. Main thing H D F C ಜೊತೆ ಸೇರಿ ಒಂದು ಶಾರ್ಟ್ ಗೇರ್ ಮರ್ಜರ್. ಶಾರ್ಟ್ ಗೇರ್ ಅಂದರೆ ಪೋಸ್ಟ್ ಮರ್ಜರ್ ಪಿಕಪ್ ಬೇರೆ ಮಾಡಿದ್ರು. ಈ ರಿಯಲ್ ಪ್ರಾಬ್ಲಮ್ ಏನಂತಂದ್ರೆ ಎಚ್ ಡಿ ಎಫ್ ಸಿನಲ್ಲಿ ಹಲವು ಬಿಲ್ಡರ್ಸ್ ಲೋನು ಬ್ಯಾಂಕಲ್ಲಿ ಹೋಗ್ಬಿಡ್ತು. That is ಅವರು they are going back. Recover ಮಾಡೋದಕ್ಕೆ ಅವ್ರಿಗೆ ಟೈಮ್ ಆಗುತ್ತೆ. ಎಚ್ ಡಿ ಎಫ್ ಸಿಗೆ ವೆಯ್ಟ್ ಮಾಡೋ ಅಂತ ಒಂದು ಸ್ಟ್ರೆಂತ್ ಇಲ್ಲ, ಯಾಕಂತಂದ್ರೆ ಅವ್ರಿಗೆ ದುಡ್ಡನ್ನ ರೈಸ್ ಮಾಡೋದಕ್ಕೆ ಆಗಲಿಲ್ಲ. ದುಡ್ಡನ್ನ ರೈಸ್ ಮಾಡೋದಕ್ಕೆ ಆಗದೇ ಇರೋದ್ರಿಂದ ಎಚ್ ಡಿ ಎಫ್ ಸಿ ಸ್ವಲ್ಪ ತತ್ತರ್ಸಕ್ಕೆ ಶುರು ಮಾಡಿ ಅದು I L F S, India Bulls Housing Finance, Edelweiss ಥರ ಪ್ರಾಬ್ಲಮ್ ಅಲ್ಲಿ ಹೋಗಿ ಮುಗಿಯುತ್ತೆ ಅನ್ನೋದು ಗೊತ್ತಾಗೋಯ್ತು. ಎಡಲ್ ವೈಸ್ ದುಡ್ಡನ್ನ ಹೊರಗಡೆಯಿಂದ ಹೆಂಗೋ ರೈಸ್ ಮಾಡಿ ಅಡ್ಜಸ್ಟ್ ಮಾಡಿ ಹೆಂಗೋ ಸರಿ ಮಾಡಿದ್ರು.
ಇಂಡಿಯಾ ಬುಲ್ಸು ಹೆಸರನ್ನೇ ಬದಲಾಯಿಸ್ಬಿಟ್ರು. ಈ ಥರ ಏನಾದರೂ ವೀಕ್ ಆಗಿ ಚೆನ್ನಾಗಿ ಸರ್ವೈವ್ ಆಗುತ್ತೆ ಅಂತ ಹೇಳಿ ಬ್ಯಾಂಕ್ ಜೊತೆ ಮರ್ಜ್ ಮಾಡಿಬಿಟ್ರೆ ಕಾಸ್ಟ್ ಆಫ್ ಫಂಡ್ಸು ಚೀಪಾಗಿ ಬರುತ್ತೆ. ಆ ಬಿಲ್ಡರ್ ಲೋನ್ಸ್ನ ಸ್ವಲ್ಪ ದಿನ ಇಟ್ಕೊಂಡು ಹಾಗೆ ನಿಧಾನವಾಗಿ ಕಲೆಕ್ಷನ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡ್ರು. ಅನ್ಫಾರ್ಚುನೇಟ್ಲಿ ಏನಾಯಿತು ಅಂತಂದರೆ, ಕ್ರೆಡಿಟ್ ಡೆಪಾಸಿಟ್ ರೇಷಿಯೋ ಅವ್ರ ಹತ್ರ ಅಮೌಂಟ್ ಕಡಿಮೆ ಆಗಿತ್ತು. ಅವ್ರಿಗೆ ಅಮೌಂಟ್ they had, ಅವರಿಂದ ಕ್ವಿಕ್ ಆಗಿ ಡೆಪಾಸಿಟ್ನ ಮಾರ್ಕೆಟಿಂದ ತಗೊಳ್ಳೋದಕ್ಕೆ ಆಗಲಿಲ್ಲ. ಈ ಬಿಲ್ಡರ್ ಲೋನ್ಸ್ನ ಐಡಿಯಲ್ ಆಗಿ ಮಾರಿರ್ಬೇಕು. ಯಾಕಂತಂದ್ರೆ ಬಿಲ್ಡರ್ ಲೋನ್ಸ್ನ ಅವರಿಂದ ಇಟ್ಕೊಳ್ಳೋಕೆ ಆಗಲಿಲ್ಲ. ಅದಕ್ಕೆ ಬದಲಾಗಿ ಅವರು ಕ್ರೆಡಿಟ್ ಕಾರ್ಡ್ ಲೋನ್ಸ್ನು, ಕಾರ್ ಲೋನ್ಸ್ನು ಮಾರಿದ್ರು. ಹೈಲಿ ಪ್ರಾಫಿಟಬಲ್ ಗನ್ ಲೋನ್ಸು, ಅದು ಕರೆಕ್ಟಾಗಿ ರಿಪೇಮೆಂಟು ಮುಗಿಯುವಂಥ ಲೋನ್ಸ್. ಸೊ ಅಂತ ಒಳ್ಳೆ ಲೋನನ್ನು ಮಾರಿ ಈ ಬಿಲ್ಡರ್ ಲೋನ್ನ ಇಟ್ಕೊಂಡಿದ್ದಾರೆ. ಅದೇ ಸಮಯದಲ್ಲಿ ಎಚ್ ಡಿ ಬಿ ಫೈನಾನ್ಷಿಯಲ್ ಸರ್ವಿಸಸ್ನ ಲಿಸ್ಟ್ ಮಾಡಿ ಅಂತ ಆರ್ ಬಿ ಐ ಪ್ರೆಷರ್ ಕೊಡ್ತಿದೆ. ಅದರಿಂದ ಅವರು ಅದನ್ನ ಲಿಸ್ಟ್ ಮಾಡಕ್ ಮಾಡ್ತಿದ್ದಾರೆ. Ideally bank of their size credit deposit ratio ಎಂಬತ್ತೈದು ಇರಬೇಕು. ಅದು ನೂರ ಐದು, ನೂರ ಆರು ಅಂತ ಹೋದಾಗ ನಾನು ಅದನ್ನು ಮುಟ್ಲಿಲ್ಲ. ಆಗ ಸಾವಿರದ ನಾನ್ನೂರು ರೂಪಾಯಿ ಇತ್ತು ಬೆಲೆ. ಸೊ ಇಷ್ಟೊಂದು ಕರೆಕ್ಷನ್ ಪ್ರಾಬ್ಲಮ್ಸ್ ಇರುವಾಗ ಇದನ್ನ ಟ್ರಸ್ಟ್ ಮಾಡೋದು ನನಗೆ ಸರಿ ಅನ್ನಿಸ್ತಾ ಇಲ್ಲ ಅಟ್ this valuation. Book ವ್ಯಾಲ್ಯೂಗಿಂತ ಕೆಳಗಡೆ ಹೋಗಿದ್ರೆ ಡೆಫಿನೆಟ್ ಆಗಿ ಕೈ ಇಟ್ಟಿರ್ತಿದ್ವಿ. ಬುಕ್ ವ್ಯಾಲ್ಯೂ ಕೆಳಗಡೆ ಹೋಗಿಲ್ಲ. At least one point three, one point two ಕೈ ಇಟ್ಟಿರ್ತಾ ಇದ್ವಿ, ಬಟ್ ಹೋಗಿಲ್ಲ. ಆ ಲೆವೆಲ್ ಆಫ್ ವ್ಯಾಲ್ಯೂಯೇಷನ್ ಹೋಗಿಲ್ಲ. ಸೊ ಇದೇ ಸಮಯದಲ್ಲಿ I C I C ಐನ ನೋಡಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಕೋಚರ್ನ ಹೊರಗಡೆ ಕಳ್ಸಿದ್ರು. ಸಂದೀಪ್ ಬಕ್ಷಿ ಬಂದ್ರು. ಆ ಬ್ಯಾಂಕು ತುಂಬಾ ಟ್ರಬಲ್ ಅಲ್ಲಿ ಇತ್ತು. ಆಗ ಪ್ರಮೋಷನ್ ಕಲ್ಚರ್ನ ಬದಲಾಯಿಸಿದ್ರು. ಅದಾದ್ಮೇಲೆ ಈ ಅಮೆಝಾನ್ ಜೊತೆ ಸೇರಿ ಕ್ರೆಡಿಟ್ ಕಾರ್ಡ್ನ ಲಾಂಚ್ ಮಾಡಿ ಹತ್ತು ಲಕ್ಷ ಕಾರ್ಡ್ಸ್ನ ಮಾರಿದ್ರು. ಆ ಸಮಯದಲ್ಲಿ ಒಂದು ನಾಲ್ಕೈದು ವರ್ಷಕ್ಕೆ ಮುಂಚೆ, three to five years, exact ಆಗಿ ಯಾವ ಇಯರ್ ಅಂತ ನೆನಪಿಲ್ಲ ನನಗೆ, I C I C I between three hundred to five hundred. ಯಾಕಂತಂದ್ರೆ ಅದು it's low point ಇತ್ತು, ಪ್ರೈಸ್ ಕೂಡ ಕರೆಕ್ಟ್ ಆಗಿತ್ತು. ನಾನೂರಲ್ಲಿ ಕರೆಕ್ಟ್ ಆಗಿದ್ದು ಈಗ ಸಾವಿರದ ಐನೂರ ಹತ್ತತ್ರ ಇದೆ ಇವಾಗ. ಇದು ತ್ರೀ ಬ್ಯಾಕಪ್ ನಾವು ಕನ್ಸಿಡರ್ ಮಾಡಿದ್ನಲ್ಲ, ಲಾಂಗ್ ಟರ್ಮಲ್ಲಿ ಟೂ ಟೈಮ್ಸ್, ತ್ರೀ ಟೈಮ್ಸ್ ದುಡ್ಡು ಮಾಡಿದ್ರೇನೆ ಅದು ರಿಯಲ್ ದುಡ್ಡು. ಬರೀ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟಿಗೆ ಪ್ಲೇ ಮಾಡಿ ಏನೂ ಯೂಸ್ ಇಲ್ಲ. When you want equity, F ಡಿನ ಬೀಟ್ ಮಾಡಬೇಕು ಅಂತ ಅನ್ಕೊಂಡ್ರೆ ಅಟ್ಲೀಸ್ಟ್ ಒಂದು ಫೈವ್ ಇಯರ್ಸ್, ಸಿಕ್ಸ್ ಇಯರ್ಸ್ಗೆ ಅದು ಡಬಲ್ ಆಗಬೇಕು. ಇರುವ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಪರ್ಸೆಂಟ್ ರಿಟರ್ನ್ ಬರುತ್ತೆ. ಕಂಫರ್ಟೇಬಲ್ ಆಗಿ ನೀವು ಎಫ್ ಡಿನ ಬೀಟ್ ಮಾಡ್ಬೋದು, ಬಾಂಡ್ ರೇಟ್ಸ್ನ ಬೀಟ್ ಮಾಡ್ಬೋದು. ಸೊ ಅದಕ್ಕೆ ಪ್ರೈಸಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಯಾವುದೋ ಸಿಕ್ಕಿದ ಪ್ರೈಸ್ ತೊಗೊಂಡ್ಬಿಟ್ಟು ಸಿಕ್ಕಾಕೊಂಡ್ರಿ ಅಂದರೆ ಅದು ತುಂಬ ಕಷ್ಟ. ಇಂಡಸ್ಇಂಡ್ ಬ್ಯಾಂಕ್ನ ಸಾವಿರದ ಇನ್ನೂರಿಂದ ಕನ್ಸಿಡರ್ ಮಾಡೋದಕ್ಕೆ ಹೇಳಿದ್ವಿ. ಹಾಗೆ ಆರ್ನೂರವರೆಗೂ ಕನ್ಸಿಡರ್ ಮಾಡಿದ್ರಿ ಅಂತಂದ್ರೆ ಇವತ್ತು ನಿಮಗೆ ಪ್ರಾಫಿಟಬಲ್ ಆಗಿ ಇದ್ದಿರುತ್ತೆ. ತುಂಬ ಜನ ಏನಂತಂದ್ರೆ ಸಾವಿರದ ಇನ್ನೂರು ಅಂದ ತಕ್ಷಣ ಭಯ ಬಿದ್ದು ಓಡಿ ಅದನ್ನ ಬಿಟ್ಬಿಟ್ರಿ. ಈಗ ಅದು ರಿಕವರ್ ಆಗಿ ಏಯ್ಟ್ ಸೆವೆಂಟಿ ಹತ್ತತ್ರ ಬಂದಿದೆ. ಬೇಸಿಕ್ಲಿ ಏಯ್ಟ್ ಸಿಕ್ಸ್ಟಿ ಫೈವ್ ಅಂತಂದ್ರೆ ಲೋಯೆಸ್ಟ್ ಪಾಯಿಂಟ್ ಇಂದ ತರ್ಟಿ ಪರ್ಸೆಂಟ್ ಆವರೇಜ್ ಮಾಡಿದ್ರಿ ಅಂತಂದ್ರೆ ಆಲ್ರೆಡಿ ಪ್ರಾಫಿಟಬಲ್ ಆಗಿ ಇರ್ತೀರ. ತೌಸಂಡ್ ತ್ರೀ ಹಂಡ್ರೆಡ್ ನ ದಾಟುತ್ತಾ ಅಂತ ಕೇಳಿದ್ರೆ ಡೆಫಿನೆಟ್ ಆಗಿ ದಾಟುತ್ತೆ. It only matter of time. ಯಾಕಂದ್ರೆ ಆಗ ಹೊಸ ಸಿಇಒ ನ ಅಪಾಯಿಂಟ್ ಮಾಡ್ತಾರೆ. ಸೊ ಅದಕ್ಕೆ ನ್ಯೂಸ್ ಇದೆ. ನೂರ ನಾಲ್ಕು ಹೆಸರು ಸರ್ಕ್ಯುಲೇಷನ್ ಅಲ್ಲಿ ಇದೆ. ಒಬ್ರು ಬಜಾಜ್ ಇಂದ, ಒಬ್ರು ಎಚ್ ಎಫ್ ಸಿಯಿಂದ, ಇನ್ನೊಬ್ರು ಆಕ್ಸಿಸ್ ಬ್ಯಾಂಕಿಂದ. ಯಾರನ್ನ ಅಲ್ಲಿಗೆ ಹಾಕ್ತಾರೆ ಅನ್ನೋದು ಟೈಮೇ ಹೇಳತ್ತೆ. ಅವರು ಹಾಕ್ದವ್ರನ್ನ ಹಾಕಿ ಮಾರ್ಕೆಟಲ್ಲಿ ಒಂದು ಮೂರು ತಿಂಗಳು ಅಲದ ಮೇಲೇನೆ ಏನು ರಿಸಲ್ಟು ಅನ್ನೋದು ಗೊತ್ತಾಗುತ್ತೆ. ಸೊ ಸೇಫ್ ಆಗಿ ಒಂದು ಒಂದು ವರ್ಷ ಆದಮೇಲೆ ಸಾವಿರದ ಐನೂರನ್ನು ಡೆಫಿನೆಟ್ ಆಗಿ ದಾಟಿರುತ್ತೆ. Again, you would have made two and half times within two years. So ಇದೇನೇ ನಮ್ಮ ಸ್ಟ್ರಾಟಜಿ. ಮಣಪ್ಪುರಂ ನೋಡಿದ್ರಿ ಅಂದರೆ, ನೀವು ನೂರ ಹತ್ತಲ್ಲಿ ಕನ್ಸಿಡರ್ ಮಾಡಿದ್ರಿ ಅಂದರೆ ಅದು ಇನ್ನೂರ ಐವತ್ತಕ್ಕೆ ಹೋಗಿದೆ. ಯಾರಿಂದಾನು ಎಕ್ಸಾಕ್ಟ್ ಆಗಿ ಅದು ಯಾವ ಟೈಮಲ್ಲಿ ಹೋಗುತ್ತೆ, ಯಾವ ಟೈಮಲ್ಲಿ ಇಳಿಯುತ್ತೆ ಅಂತ ಪ್ರಿಡಿಕ್ಟ್ ಮಾಡೋದಕ್ಕೆ, ಸೊ ಆ ಬಿಸ್ನೆಸ್ಸಲ್ಲಿ ನಾವಿಲ್ಲ. ಸೊ ಇದೇನೇ ಇವತ್ತು ಮೇಯ್ನ್ ಆಗಿ ಬ್ಯಾಂಕಿಂಗ್ ಬಗ್ಗೆ ಬಂದಂಥ ಸುದ್ದಿ. ಇವತ್ತು ಬೇರೆ ಆ, ಸುದ್ದಿಗಳನ್ನ ನೋಡುವಾಗ ಫಸ್ಟ್ ನ್ಯೂಸು ನಾವು ನೋಡಬೇಕಾಗಿರುವಂಥದ್ದು H D B Financial Services seventeen time over subscribe ಆಗಿದೆ. ಆದರೆ ಗ್ರೇ ಮಾರ್ಕೆಟ್ ಪ್ರೀಮಿಯಮ್ ಕಡಿಮೆ ಆಗಿದೆ, ಬರೀ ಹತ್ತು ಪರ್ಸೆಂಟ್. ಒಂದು ಎಂಟುನೂರ ಐವತ್ತು ರೂಪಾಯಿ ಅಷ್ಟು ಲಿಸ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಗ್ರೇ ಮಾರ್ಕೆಟ್ ಪ್ರಿಡಿಕ್ಷನ್. ಸೊ ಅವತ್ತವತ್ತಿಗೆ ಮಾರ್ಕೆಟ್ ನಡತೆ ಹೇಗಿರುತ್ತೋ, ಎಂಟುನೂರ ಐವತ್ತು ರೂಪಾಯಿನಲ್ಲಿ ಲಿಸ್ಟ್ ಆಗಿತ್ತು ಅಂತಂದರೆ ಗ್ರೇ ಮಾರ್ಕೆಟ್ ತಗೊಂಡಿದ್ದಂಥವ್ರಿಗೆಲ್ಲ ದೊಡ್ಡ ಲಾಸ್. ಸೊ ಇದರಿಂದಾನೇ ನೀವು ನೋಡಿ ತಗೋಬೇಕು. ತಪ್ಪಾದಂಥ ಟೈಮಲ್ಲಿ ನೀವು ತಗೊಂಡ್ರಿ ಅಂತಂದರೆ ನೀವು ಸಿಕ್ಕಾಕೋತೀರಾ ಅಂತ ನಿಮಗೆ ತುಂಬ ಸಲ ನಾನು ಹೇಳಿದ್ದೀನಿ. ಸೊ ಇದನ್ನ ನೀವು ಆ ಸಮಯದಲ್ಲಿ ತಗೊಂಡಿದ್ರಿ ಅಂದರೆ ನೀವು ಸಿಕ್ಕಾಕೋತೀರಾ if it is thirty eight percent. But ನಿಮಗೆ ಲಕ್ ಇತ್ತು ಅಂದರೆ ಅದು thousand two hundred thousand three ಹಂಡ್ರೆಡ್ವರೆಗೂ ಹೋಗುತ್ತೆ. ಇನ್ನು ಹ್ಯುಂಡೈ ಇವತ್ತು ಒಳ್ಳೆ ರಿಸಲ್ಟ್ಸ್ ಬರುತ್ತೆ ಅನ್ನೋ ನಂಬಿಕೆ. ಎಕ್ಸ್ಪೋರ್ಟ್ಸು ಚೆನ್ನಾಗಿತ್ತು, ಇಂಡಿಯಾದಿಂದ ಪ್ರಾಡಕ್ಟ್ಸ್ನ ತಗೊಂಡು ಮಾರಿದ್ರು ಅನ್ನೋದ್ರಲ್ಲಿ ಫಿಫ್ಟಿ ಟು ವೀಕ್ಸ್ ಹೈನ ಟಚ್ ಮಾಡಿದೆ. ಬಟ್ ಇದು I P O ಪ್ರೈಸ್ನ ಕ್ರಾಸ್ ಮಾಡಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಇವರು ಏನು I P ಒನ ಹಾಕಿ ಹೊಸದಾಗೇನು ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡೋದಕ್ಕೋಸ್ಕರ ಮಾಡ್ತಾ ಇಲ್ಲ, ಹೊರಗಡೆ ದುಡ್ಡನ್ನ ತಗೊಂಡು ಹೋಗೋದಕ್ಕೋಸ್ಕರನೇ ಅವ್ರು ಮಾಡಿದ್ದು. We have to be extremely careful ಎಲ್ಲಿ ಯಾವಾಗ ದುಡ್ಡನ್ನ ಇನ್ವೆಸ್ಟ್ ಮಾಡ್ತೀವಿ ಅಂತ. ಬ್ಯಾಟು I T ಸಿನು ರಿಲೇಶನ್ಶಿಪ್ಪು ಬೆಟರ್ ಆಗಿ ಇಂಪ್ರೂವ್ ಆಗಿದೆ. ಇದು ಹೇಗೆ ನಮಗೆ ಗೊತ್ತಾಗ್ತಿದೆ ಅಂದರೆ, ಟೊಬ್ಯಾಕೊ ಎಕ್ಸ್ಪೋರ್ಟ್ಸು ಇನ್ಕ್ರೀಸ್ ಆಗಿದೆ. ಹಂಗಂದ್ರೇನು? ಇಂಡಿಯಾದಿಂದ ಹೈ ಕ್ವಾಲಿಟಿ ಟೊಬ್ಯಾಕೋನ ತಗೊಂಡು ಟೊಬ್ಯಾಕೋನ ಹೊರದೇಶಕ್ಕೆ I T C export ಮಾಡ್ತಿದೆ. ಆ ಟೊಬ್ಯಾಕೋನ ಡನ್ ಎಲ್ ಎನ್ ಮಾಸೋ ಅನ್ನುವಂಥ ಬ್ರ್ಯಾಂಡ್ನ ಬ್ರಿಟಿಷ್ ಅಮೆರಿಕನ್ ಟೊಬ್ಯಾಕೋ ಮಾಡಿ ಮಾರ್ತಾ ಇದ್ದಾರೆ. ಹೊರದೇಶದಲ್ಲಿ ಟೊಬ್ಯಾಕೋ ಇಲ್ಲದೆ ಇರೋದ್ರಿಂದ ಇಂಡಿಯಾದಿಂದ ಟೊಬ್ಯಾಕೋ ಅಲ್ಲಿಗೆ ಹೋಗ್ತಾ ಇದೆ. ಅದಕ್ಕೆ ಅಡ್ವಾನ್ಸ್ ಪೇಮೆಂಟ್ ಅಂತ I T C ತಗೊಂಡ್ಬಿಡತ್ತೆ. ಹೋದ ವರ್ಷ ಮಾತ್ರನೇ ಅಡ್ವಾನ್ಸು ಎಕ್ಸ್ಪೋರ್ಟ್ಸು ಸೇರಿ ಸಾವಿರದ ಎಂಟುನೂರು ಕೋಟಿ ಮಾಡಿದ್ದಾರೆ.
which shows the relationship between I T C and VAT strengthen ಆಗಿದೆ. ಅದೇ ಥರ ಅಗ್ರಿಕಲ್ಚರಲ್ ಎಕ್ಸ್ಪೋರ್ಟ್ಸಲ್ಲಿ ಅವರು ಟೊಬ್ಯಾಕೋನ ತಗೊಂಡು ಎಕ್ಸ್ಪೋರ್ಟ್ ಮಾಡೋದು ಅನ್ನೋದು ಒಂದು ಒಳ್ಳೆ ಬಿಸ್ನೆಸ್ಸು. ಅದು ತುಂಬ ಸ್ಟ್ರಾಂಗ್ ಆಗೇ ಇದೆ. ಅದು ಫಾರ್ I T C ಅನ್ನೋದು ಇಂಡಿಯಾದಲ್ಲಿ ಮೊರಾಪನಿ. ಮೊರಾಪನಿ ಅಂದರೆ ಅವರೇ ಮಾಡಬೇಕು ಅಂತ ಅವಶ್ಯಕತೆ ಇಲ್ಲ, ಬೇರೆಯವ್ರ ಹತ್ರ ಆ ಟೆಕ್ನಾಲಜಿ ಇಲ್ಲ. ಅವರು ಇಂಡಿಯಾದಲ್ಲಿ ಮಾತ್ರ ಸಿಗರೇಟ್ ಮಾಡ್ದಂಗೆ ಹೊರದೇಶದಲ್ಲಿ ಸಿಗರೇಟ್ ಮಾಡುವಂಥವ್ರಿಗೆ ಸಾಮಾನುಗಳನ್ನು ತಗೊಂಡು ಕೊಡೋದನ್ನು ದೊಡ್ಡ ಬಿಸ್ನೆಸ್ ಆಗಿ I T C develop ಮಾಡ್ಕೊಂಡು ಬರ್ತಾ ಇದೆ. ಇದು I T ಸಿಗೆ ಶಾರ್ಟ್ ಟರ್ಮಲ್ಲಾದರೂ ಲಾಂಗ್ ಟರ್ಮಲ್ಲಾದರೂ ಬೆನಿಫಿಟ್ ಏನೇ. ಈಗ ಸದ್ಯಕ್ಕೆ ಸಿಗರೇಟ್ ಸೇದೋದನ್ನು ಯಾರೂ ನಿಲ್ಲಿಸೋದಿಲ್ಲ ಅಂತ ಅನ್ನೋದು ನನಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈಗ ಸಿಗರೇಟ್ ಸೇದೋದನ್ನ ಅಂದರೆ ನಾನು ಹೊರದೇಶದಲ್ಲೆಲ್ಲ ಹೋಗಿ ಸುತ್ತಾಡಿ ನೋಡಿದ್ರಲ್ಲಿ thirty to forty percent of people are smoking ನಾನು ನೋಡಿದ್ರಲ್ಲಿ. ಅದರಿಂದ ಸಿಗರೇಟು ಈಗ ಸದ್ಯಕ್ಕೆ ಹೋಗಲ್ಲ, ಇನ್ನೂ ಒಂದು ಹತ್ತು ವರ್ಷಕ್ಕೆ ಇರುತ್ತೆ. ಆ ಹತ್ತು ವರ್ಷದಲ್ಲಿ I T C ಫುಡ್ಡಲ್ಲಿ ಬೆಹಮತ್ ಆಗ್ಬಿಡುತ್ತೆ. ಬೆಹಮತ್ ಅಂದರೆ ದೊಡ್ಡ ಕಂಪನಿ ಆಗ್ಬಿಡುತ್ತೆ. ಆಲ್ರೆಡಿ ಇಂಡಿಯಾದಲ್ಲಿ ಲಾರ್ಜೆಸ್ಟ್ ಕಂಪನಿಯಾಗಿರುವಂಥದ್ದು one of the largest companies in the world ಆಗ್ಬಿಡುತ್ತೆ. ಆಲ್ರೆಡಿ ಅವರು ಬೇರೆ ಎಲ್ಲ ಕಡೆನೂ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದಾರೆ. ಗೋಲ್ಡ್ ಬೆಲೆ ಕರೆಕ್ಟ್ ಆಗ್ತಾ ಇದೆ. ಗೋಲ್ಡ್ ಬೆಲೆ ಕರೆಕ್ಟ್ ಆಯಿತು ಅಂತಂದರೆ ಅದನ್ನು ಕನ್ಸಿಡರ್ ಮಾಡಿ. ಒಂದು ಲೆವೆಲ್ಗಿಂತ ಕೆಳಗೆ ಗೋಲ್ಡ್ನ ಬೀಳೋದಕ್ಕೆ ಬಿಡೋದಿಲ್ಲ. ಇವತ್ತು ಗೋಲ್ಡ್ನ ಕನ್ಸಿಡರ್ ಮಾಡೋದಕ್ಕೆ ಒಂದು ಒಳ್ಳೆ ಅವಕಾಶ ಇದೆ. ಇವತ್ತು I T company results ಮುಂದಿನ ವಾರ ಬರುತ್ತೆ. ಮುಂದಿನ ವಾರ I T results ಬರುವಾಗ ಅಷ್ಟು T C S, Infosys results ಬರುತ್ತೆ. ಈ ಸಲ ದೊಡ್ಡದಾಗಿ ಗ್ರೋತ್ ಇರಲ್ಲ, ಮ್ಯೂಟೆಡ್ ಗ್ರೋತೇ ಇರುತ್ತೆ ಅಂತ ಎಕ್ಸ್ಪರ್ಟ್ಸು ಹೇಳ್ತಾ ಇದ್ದಾರೆ. ಆದರೆ ಆಲ್ರೆಡಿ ಬೆಲೆನ ಏರ್ಸಾಗಿದೆ. ಅದರಿಂದ ಬೆಲೆ ಕರೆಕ್ಟ್ ಆಗುತ್ತಾ ಏರುತ್ತಾ ಅನ್ನೋದನ್ನು ನೋಡೋಣ, ಡಿಪೆಂಡಿಂಗ್ ಆನ್ ರಿಸಲ್ಟು. ರಿಸಲ್ಟು ತುಂಬ ಸೂಪರ್ ಆಗಿದೆ, ಅದರಿಂದ ಅಪ್ಸ್ ಇರಲ್ಲ, ಅಪ್ಸೈಡ್ ಕ್ಯಾಪಿಟಲ್ ಮೇಲೆ ಏರೋ ಅಂಥದ್ದು ಕ್ಯಾಪ್ ಆಗಿರುತ್ತೆ. ಅದಕ್ಕಿಂತ ಮೇಲೆ ಏರ್ಸೋದಕ್ಕಾಗಲ್ಲ ಅಂತ ನಾನು ನಂಬ್ತೀನಿ. ಏನಾದರೂ ಏರ್ಸಿದ್ರೆ ವ್ಯಾಲ್ಯೂಯೇಷನ್ಸು ಸರಿಯಾಗಿ ಬರಲ್ಲ. ಈವನ್ ಇದು ಕರೆಕ್ಟಾಗಿ ಬಿದ್ದು ಏರಿದ್ರಲ್ಲಿ ಯಾವ I T ಸ್ಟಾಕ್ನು ದೊಡ್ಡದಾಗಿ ಕನ್ಸಿಡರ್ ಮಾಡುವಂಥ ಲೆವೆಲ್ನಲ್ಲಿ ಇಲ್ಲ. ಅದರಿಂದ ಮಾರ್ಕೆಟ್ ಇವತ್ತು ಬಿದ್ದಿದೆ. ಕರ್ನಾಟಕ ಬ್ಯಾಂಕು ಕನ್ಸಿಡರ್ ಮಾಡೋ ರೀತಿ ಇದೆ, ಹಾಗೆ ಗೋಲ್ಡ್ ಕೂಡ ಕನ್ಸಿಡರ್ ಮಾಡೋ ಥರ ಇದೆ. ಈ ಸ್ಟಾಕ್ಸ್ನ ಕನ್ಸಿಡರ್ ಮಾಡಿ, ವೆಯ್ಟ್ ಮಾಡಿ, ಕೇರ್ಫುಲ್ ಆಗಿ ಆಡಿ. ಯಾಕಂದರೆ ಮಾರ್ಕೆಟ್ ಇನ್ವರ್ಟೆಡ್ ಆಗಿದೆ. ಆ್ಯಂಡ್ ಟ್ರಂಪ್ ಅವರ ಮೈನ್ ಟ್ಯಾರಿಫ್ ಡೇಟು ಮುಂದಿನ ವಾರದಲ್ಲಿ ಎಕ್ಸ್ಪೈರ್ಡ್ ಆಗಿಬಿಡುತ್ತೆ. ಅವರು ನಾವು ಈ ಚೈನಾ ಜೊತೆ ಅಗ್ರಿಮೆಂಟ್ ರೆಡಿ ಮಾಡಿದ್ದೀವಿ ಅಂತ ಹೇಳಿದ್ರು ಚೈನಾ ಅಗ್ರಿಮೆಂಟ್ಗೆ ಒಪ್ಪಿದ ಥರ ಅನ್ನಿಸ್ತಾ ಇಲ್ಲ. ಸೊ ಜುಲೈ ನೈನ್ತ್ಗೆ ಡೆಫಿನೆಟ್ ಆಗಿ ಅವರು ಎಕ್ಸ್ಟೆಂಡ್ ಮಾಡ್ತಾರಾ ಇಲ್ವಾ ಅನ್ನೋದು ಗೊತ್ತಿಲ್ಲ.
ಟ್ರಂಪ್ ಏನಾದರೂ ಎಕ್ಸ್ಟೆಂಡ್ ಮಾಡಿದ್ರು ಅಂದರೆ ಅವರ ಕ್ರೆಡಿಬಿಲಿಟಿ ಕಂಪ್ಲೀಟ್ ಆಗಿ ಹೋಗ್ಬಿಡತ್ತೆ. ಈ ಬಿಗ್ ಬ್ಯೂಟಿಫುಲ್ ಬಿಲ್ ಅನ್ನೋದು ಅದು ಕಾಂಪ್ರಮೈಸ್ಗಾಗಿ ನೇತಾಡ್ತಿದೆ. ಅದು ಪಾಸ್ ಆಯಿತು ಅಂದರೂ ಕೂಡ ಡೆಫಿಸಿಟ್ ಏರುತ್ತೆ. ಹಲವು ಕಾಂಪ್ರಮೈಸ್ ಜೊತೆ ಅದನ್ನು ಪಾಸ್ ಮಾಡ್ತಾರೆ ಅಂತಾನೆ ನಾನು ಅನ್ಕೋತಾ ಇದ್ದೀನಿ. ಅದರಿಂದ ಮಾರ್ಕೆಟಲ್ಲಿರುವಂಥ ಅನ್ಸರ್ಟನಿಟಿ ಎಲ್ಲಾನು ಮುಂದಿನ ವಾರನೇ ಗೊತ್ತಾಗುತ್ತೆ. ಅಲ್ಲಿವರೆಗೂ ಮಾರ್ಕೆಟ್ ಹೀಗೇನೆ ತತ್ತರಿಸ್ತಿರುತ್ತೆ. ನಾವು ಹೇಳಿದ ಬೆಲೆಗಿಂತ ಮೇಲೆ ಒಂದು ಸಾವಿರ ಪಾಯಿಂಟಲ್ಲಿ ಟ್ರೇಡ್ ಆಗ್ತಾ ಇದೆ. ಆ ಸಾವಿರ ಪಾಯಿಂಟ್ ಲಾಸ್ಟ್ ಆಗುತ್ತಾ ಇಲ್ಲ ತಿರ್ಗಾ ಇಳಿದು ಬಿಡುತ್ತಾ ಅಂತ ಅನ್ನೋದು ನಮಗೆ ಮುಂದಿನ ವಾರನೇ ಗೊತ್ತಾಗುತ್ತೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ತಟ್ಟಿ. ಸಾಧ್ಯ ಆದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವರನ್ನು ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.